ಕೇಂದ್ರ ಸರ್ಕಾರ ಕೂಡ ಸಹಭಾಗಿತ್ವ ಇರೋದ್ರಿಂದ ಅರವತ್ತು ಪರ್ಸೆಂಟ್ ನಾನು ಸೋಮಣ್ಣವ್ರ ಮುಖಾಂತರ ಪ್ರಧಾನಮಂತ್ರಿಯವರಿಗೆ ಇದು ಸಿ ಬಿ I ಎನ್ಕ್ವೈರಿಗೆ ಆಗ್ರಹ ಮಾಡ್ತೀನಿ ಅನ್ನೋಂಥ ಉದ್ದೇಶದಿಂದ ಇವತ್ತು ಪ್ರೆಸ್ ಮೀಟ್ ಅನ್ನ ಕರೆದಿದ್ದೇನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಮುಖ್ಯಮಂತ್ರಿಗಳನ್ನ ಇವತ್ತು ಯಾಕೆ ಈ ರೀತಿಯ ಒಂದು ಭ್ರಷ್ಟಾಚಾರ ಆಗ್ತದೆ ಈ ಸರ್ಕಾರದಲ್ಲಿ ಅಂತ ಹೇಳಿದ್ರೆ, ಒಂದು ಸುಭದ್ರವಾದ ಸರ್ಕಾರ ಜನ ರಾಜ್ಯದಲ್ಲಿ ಆಯ್ಕೆ ಮಾಡಿದ್ರು ಕೂಡ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾದ್ಮೇಲೆ ಇದಕ್ಕೆ ಕಣ್ಣಿಲ್ಲ, ಕಿವಿ ಇಲ್ಲ, ಮೂಗಿಲ್ಲ, ಏನಿಲ್ಲ. ಹಾದಿ ಬೀದಿಯಲ್ಲಿ ಭ್ರಷ್ಟಾಚಾರ. ಇವತ್ತು ಹೆಜ್ಜೆ ಹೆಜ್ಜೆಗೂ ಭ್ರಷ್ಟಾಚಾರವನ್ನ ನಾವು ನೋಡ್ತಾ ಇದ್ದೇವೆ. ಅಧಿಕಾರಶಾಹಿಗಳು ಯಾವಾಗ ಸ್ಟ್ರಾಂಗ್ ಇರ್ತಾರೆ ಅಂತ ಹೇಳಿದ್ರೆ, ಮೇಲಿರುವಂತ ಮುಖ್ಯಮಂತ್ರಿಗಳು ಸ್ಟ್ರಾಂಗ್ ಆಗಿದ್ರೆ ಇದೆಲ್ಲವೂ ಕೂಡ ಒಂದು ಬದಿಯಲ್ಲಿ ಇರ್ತದೆ. ಇವತ್ತು ಮುಖ್ಯಮಂತ್ರಿಗಳನ್ನ ಒಂದು ಎನ್ಕ್ವೈರಿ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿದೆ ಮೂಡಾ ಇದರಲ್ಲಿ, ಅಂದ್ರೆ ಗವರ್ನರ್ ಅವರು ಎಕ್ಸಿಕ್ಯೂಷನ್ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಇವತ್ತು ತನಿಖೆ ನಡೀತಾ ಇದೆ, ಹೈಕೋರ್ಟ್ ಅಲ್ಲಿ ಟ್ರಯಲ್ ನಡೀತಾ ಇದೆ, ಸರಿನಾ ತಪ್ಪಾ ಗವರ್ನರ್ ಕೊಟ್ಟಿರೋದಂತ. ಆದ್ರೆ ಇವತ್ತು ಎಷ್ಟು ಜನ ಎಂ ಎಲ್ ಎಗಳಿದಾರೋ ಅಷ್ಟು ಜನನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಇವತ್ತು ಪತ್ರಿಕೆಗಳಲ್ಲಿ ಹೇಳಿಕೆಯನ್ನ ನೋಡ್ತಿದ್ದೇವೆ. ಇಂಥ ಒಂದು ದುರ್ಬಲವಾದ ಮುಖ್ಯಮಂತ್ರಿಗಳನ್ನ ನನ್ನ ಜೀವನದಲ್ಲೂ ನೋಡಿರ್ಲಿಲ್ಲ. ಆದರೆ ಸಿದ್ದರಾಮಯ್ಯನವರೇ ಹೇಳ್ದಂಗೆ ಸಂಗೊಳ್ಳಿ ರಾಯಣ್ಣನ ಒಂದು ಕಾರ್ಯಕ್ರಮಕ್ಕೆ ಹೋದಂತಹ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿರೋರೇ ನನ್ನನ್ನು ಹಿಡ್ಕೊಡುವಂತ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಡೆಲ್ಲಿಗೆ ಹೋಗಿ ಟವಲ್ ಹಾಕುವಂಥವ್ರನ್ನ ನಾನ್ ಮುಖ್ಯಮಂತ್ರಿ ಆಗ್ತೀನಿ, ನಾನ್ ಮುಖ್ಯಮಂತ್ರಿ ಆಗ್ತೀನಿ ಅನ್ನೋದನ್ನ ಇವತ್ತು ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ, ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ಜನ ಇವ್ರಿಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದು ಒಂದು ಒಳ್ಳೆ ಆಡಳಿತವನ್ನ ಮಾಡೋದಕ್ಕ, ಇವ್ರನ್ನ ಕಿತ್ತಾಡೋದಕ್ಕ ಅಂತೇಳಿ. ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವರ ಪಕ್ಷದ ವಿಚಾರ. ಆದರೆ ತುಮಕೂರು ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರ ಸತ್ತೋಗಿದೆ. ಇಲ್ಲಿರುವಂತಹ ಡಿ ಸಿ ಅವರು ಕೂಡ ಏನೊಂದು ರೂಪಾಯಿ ಕೆಲಸನೂ ಮಾಡ್ತಿಲ್ಲ. ಆಡಳಿತಾತ್ಮಕವಾಗಿ ಇದನ್ನೆಲ್ಲವನ್ನ ವೀಕ್ಷಣೆ ಮಾಡಬೇಕಾಗಿದ್ದು, ಇವೆಲ್ಲವನ್ನ ತಗ ಬದಿಯಲ್ಲಿ ಇಡಬೇಕಾಗಿರುವಂಥದ್ದು ಡಿ ಸಿ ಅವರ ಕರ್ತವ್ಯ. ಆದ್ರೆ ಡಿ ಸಿ ಅವರು ಬರೀ ಪರಮೇಶ್ವರ್ ಅವ್ರ ಹಿಂದೆ ಬಂದಾಗ ಎಸ್ಕಾರ್ಟ್ ಮಾಡೋದ್ರಲ್ಲಿ ಬಿಟ್ರೆ ಅವ್ರ ಆಫೀಸಲ್ಲೂ ಇರಲ್ಲ. ಅವರು ಸಾಕಷ್ಟು ಬಾರಿ ನಾವು ಆಫೀಸ್ಗೆ ಹೋದಾಗ ಆಫೀಸಲ್ಲೂ ಸಿಕ್ಕಲ್ಲ. ಅವ್ರಿಗೇನಂದ್ರೆ ಪರಮೇಶ್ವರ್ ಅವ್ರು ಹೇಳಿದ್ ಮಾತ್ರ ಇಲ್ಲಿ ಕೆಲಸ ಆಗುತ್ತೆ, ಅದು ಬಿಟ್ರೆ ಇನ್ ಯಾರು ಹೇಳಿದ್ರು, ಕೆ ಎನ್ ರಾಜಣ್ಣ ಹೇಳಿದ್ರು ಕೆಲಸ ಆಗಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲಿ ಇವತ್ತು ಶಾಸಕರು ಬಿಡಿ, ಶಾಸಕರು ಕೇಳಲೇಬೇಡಿ, ಸರ್ವಾಧಿಕಾರವನ್ನ ಇವತ್ತು ಡಿ ಸಿ ಅವರು ಮಾಡ್ತಾ ಇದ್ದಾರೆ. ಅದರಿಂದ ನಾನು ಕೂಡಲೇ ನಾನು ಜಿಲ್ಲಾ ಸಚಿವರಿಗೆ ವಿನಂತಿ ಮಾಡ್ತೇನೆ, ಈ ಡಿ ಸಿಯನ್ನ ಮೊದಲು ಚೇಂಜ್ ಮಾಡಿ, ನಿಮಗೆ ಸರ್ಕಾರಕ್ಕೆ ಒಂದು ರೂಪಾಯಿ ಮರ್ಯಾದೆ ಬರಲ್ಲ. ಯಾವುದೇ ಆಫೀಸಲ್ಲೇ ಕೂತ್ಕೊಳ್ಳಲ್ಲ ಅವರು, ಅರ್ಥನೂ ಮಾಡ್ಕೊಳ್ಳಲ್ಲ, ಫೈಲ್ಗಳನ್ನು ನೋಡಲ್ಲ, ಮನಸ್ಸೋ ಇಚ್ಛೆ ಆರ್ಡರ್ಗಳನ್ನು ಮಾಡ್ತಾರೆ. ಕಾನೂನು ಬಾಹಿರವಾಗಿ ಆರ್ಡರ್ಗಳನ್ನು ಮಾಡೋದನ್ನ ನಾವು ನೋಡ್ತಾ ಇದ್ದೇವೆ.
ಒಂದೆರಡು ಉದಾಹರಣೆ ಉದಾಹರಣೆ ಕೊಡಿ
ಈ ರೀತಿಯ ಅದನ್ನ ನಾನು ಈಗ ಚೀಫ್ ಸೆಕ್ರೆಟರಿಗೆ ಬರಿತಾ ಇದ್ದೇನೆ. ಇಲ್ಲಿ ಏನೇನು ಈ ಮೇಡಮ್ ಅವ್ರು ಬಂದ ಮೇಲೆ ಇಲ್ಲಿ ವ್ಯವಸ್ಥೆಗಳು ಸರಿಗಿಲ್ಲ ಅನ್ನೋದನ್ನ. ಬರೀ ಪ್ರಾಮಾಣಿಕವಾಗಿದ್ರೆ ಆಗಲ್ಲ. ರಾಜಕೀಯ ವ್ಯವಸ್ಥೆಯಲ್ಲಿ ಅ- ಅಧಿಕಾರಿಗಳು ಬರೀ ಪ್ರಾಮಾಣಿಕವಾಗಿದ್ರೇನೆ ಅವ್ರಿಗೆ ಅದು ಪ್ಲಸ್ ಪಾಯಿಂಟ್ ಅಲ್ಲ. ಸಾರ್ವಜನಿಕರ ಕಷ್ಟಗಳನ್ನ, ಅಹವಾಲುಗಳನ್ನ ಸ್ವೀಕಾರ ಮಾಡಬೇಕು. ಮತ್ತೆ ಸಾರ್ವಜನಿಕರ ಪರವಾಗಿ ಕಾನೂನು ಒಳಗಡೆ ಕೆಲಸ ಮಾಡ್ಕೊಡ್ಬೇಕು. ಕಾನೂನುಗಳಿರೋದು ಬಡವರು ಕೆಲಸ ಮಾಡೋಕ್ಕೆ, ಕಾನೂನನ್ನ ಬರೆದಿಡೋದಕ್ಕಲ್ಲ. ಅದರಿಂದ ಸಾಕಷ್ಟು ಈ ಈ ಮೇಡಮ್ ಅವರು ಬಂದ ಮೇಲೆ ಸಾಕಷ್ಟು ಗೊಂದಲಗಳನ್ನ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಮಾಡ್ತಾವ್ರೆ. ನಾನು ಪರಮೇಶ್ ಸಾಹೇಬ್ ಅವ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ಡಿ ಸಿ ಆಫೀಸಲ್ಲಿ, ತಾಲೂಕು ಆಫೀಸಲ್ಲಿ ಎಷ್ಟು ಕಡತಗಳು, ರೆವಿನ್ಯೂ ಇಲಾಖೆಯ ಕಡತಗಳು ಬಿದ್ದಿವೆ, ತ್ರಿಶಂಕು ಸ್ಥಿತಿಯಲ್ಲಿ ಬಿದ್ದಿವೆ ಅನ್ನೋದನ್ನ ದಯವಿಟ್ಟು ನೀವು ರಿವ್ಯೂ ಮಾಡಿ. ಪ್ರತಿ ತಾಲೂಕುಗಳಿಗೆ ಡಿ ಸಿ ಅವರು ಬರೀ ಕಾಟಾಚಾರದ ವಿಸಿಟ್ ಮಾಡಿದ್ರೆ ಆಗಲ್ಲ. ಅಲ್ಲಿ ತಾಲೂಕು ಆಫೀಸಲ್ಲಿ ಮತ್ತೆ ಸಿ ಇ ಒ ಅವರ ಆಫೀಸಲ್ಲಿ ನನಗೆ ಗೊತ್ತಿಲ್ಲ, ನನ್ ಮೇಲ್ನೋಟಕ್ಕೆ ಕಾಣಿಸುತ್ತೆ ಅನುಭವದ ಕೊರತೆ ಮೇಡಮ್ ಅವ್ರಿಗಿದೆ ಅಂತ ಅನ್ಸುತ್ತೆ.
ಅವ್ರಿಗೇನು ಅನುಭವದ ಕೊರತೆ.
ಪಾಪ ಕಷ್ಟದಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಬರೀ ಅಮ್ಮ ಬಂದು ತುಮಕೂರಿಗೆ ಬಂದಾಗ ಯಾ ತಂದಿದ್ದೇನೆ, ಅದನ್ನ ಹಸು ಕೂಡ ತಿನ್ನಲ್ಲ.
ಲಕ್ಷ್ಮಿ ಸರ್.
ಇವ್ರು ಹಾಕಿದ್ರೆ, ಹಿಂಡಿನ ಬೂಸಾಗ ಹಾಕಿದ್ರೆ ಅಲ್ಲಿ ಈ ಇದು ಲ್ಯಾಬ್ಗಳಿರ್ತವೆ. ಈ ಲ್ಯಾಬ್ಗಳಿಗೆ ಹೋಗಿದ್ರೆ ಕಲರ್ಫುಲ್ ಆಗಿದೆ. ಇದ್ರಲ್ಲಿರೋ ಊಟನ ನಾಯಿನೂ ತಿನ್ನಲ್ಲ, ನಾಯಿನೂ ತಿನ್ನಲ್ಲ. ಪಾಪ ಮಕ್ಕಳು ಅಂಗನವಾಡಿಗೆ ಬರುವಂತ ಸಂಖ್ಯೆನೇ ಕಡಿಮೆ ಆಗ್ಬಿಡುತ್ತೆ. ಇದು ದೊಡ್ಡ ಸ್ಕ್ಯಾಮ್. ಈ ಅಮ್ಮ ಬಂದ್ಮೇಲೆ ಯಾರೋ ಒಬ್ಬ ಕ್ರಿಸ್ಟಿಯನ್ ಅಂತ ಇಮಿಡಿಯೇಟ್ ಈ ಇವತ್ತೇ ಎಲ್ಲ ಡ್ರಾಫ್ಟ್ ಮಾಡಿದ್ದೇವೆ. ಇವತ್ತು ಅಥವಾ ನಾಳೆ ಒಳಗಡೆ ಲೋಕಾಯುಕ್ತಕ್ಕೆ ಫೈಲ್ ಮಾಡ್ತೇವೆ. ಈ ಮುದ್ದೆನ ತಗೊಂಡೋಗಿ ಇವನ್ನೆಲ್ಲ ಎಕ್ಸಾಮಿನ್ ಮಾಡಬೇಕು. ಇದೆಯಾ ಇಲ್ಲಿ ಕಳಪ ಕಳಬೆರಿಕೆನ ಅಂತೇಳಿ ತನಿಖೆ ಆಗ್ಬೇಕು. ಯಾವ ಈ ಕ್ರಿಸ್ಟಿ ಅಂತ ಕಂಪನಿ ಇಟ್ಕೊಂಡಿದ್ದಾನಲ್ಲ, ಇವನ್ ಮೇಲೆ ತನಿಖೆ ಆಗಿ ಅವನ ಆಡಿಟ್, ಅವನ ಅಕೌಂಟ್ ಇದೆಯಲ್ಲ, ಎಲ್ಲೆಲ್ಲಿ ಪರ್ಚೇಸ್ ಮಾಡಿದಾರಲ್ಲ, ಇವನ್ನೆಲ್ಲವನ್ನು ಆಡಿಟ್ ಮಾಡಬೇಕು. ಮತ್ತೆ ಆ ಕಂಪನಿ ವಿರುದ್ಧ ಸಿ ಬಿ I ತನಿಖೆನ ನಾನು ಆಗ್ರಹ ಮಾಡ್ತೇನೆ.